ತಾವೆಲ್ಲರೂ ಎಷ್ಟು ಶಾಂತತೆಯನ್ನು ಕಾಪಾಡುತ್ತೀರೋ ಅಷ್ಟು ಕಾರ್ಯಕ್ರಮ ಚೆನ್ನಾಗಿ ಜರುಗುತ್ತದೆ.
ನನ್ನ ಮ್ಯಾಗ ಹಾಕಿರತ್ತೀನೆಲ್ಲ ಹೋಗಿ.
ಪೂಜ್ಯರು, ಮುಖ್ಯ ಅತಿಥಿಗಳು, ಅಧ್ಯಕ್ಷರು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಪುಷ್ಪ ಸಮರ್ಪಣೆ ಮಾಡಬೇಕಂತವರಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಪೂಜ್ಯರಿಗೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಿಂದ ಅದ್ಭುತವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ಅಧ್ಯಕ್ಷರು, ಅತಿಥಿಗಳು, ಸನ್ಮಾನಿತರು ವೇದಿಕೆಗೆ ಬರಲಿದ್ದಾರೆ. ಅವರಿಗೆ ವೇದಿಕೆಗೆ ಕೆಲವೇ ಸೆಕೆಂಡ್ಗಳಲ್ಲಿ ಬರಲಿದ್ದಾರೆ. ಪೂಜ್ಯರಿಗೆ ವಿದ್ಯಾರ್ಥಿನಿಯರಿಂದ ಆರತಿ ಬೆಳಗುವ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಶಾಂತತೆಯನ್ನ ಕಾಪಾಡಬೇಕು. ಪೂಜ್ಯರಿಗೆ ವಿದ್ಯಾರ್ಥಿನಿಯರಿಂದ ಆರತಿಯ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ವಿದ್ಯಾರ್ಥಿಗಳು, ಧನ್ಯವಾದಗಳು ಎಲ್ಲ ವಿದ್ಯಾರ್ಥಿಗಳಿಗೆ. ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ಶಾಂತತೆಯನ್ನ ಕಾಪಾಡಬೇಕು. ಎಲ್ಲ ದೇವತೆಗೆ ಪೂಜೆಯ ಕಾರ್ಯಕ್ರಮ. ಈ ಸುಂದರ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ ಪ್ರಾರಂಭವಾಗ್ತಾ ಇದೆ. ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಸಂತೋಷವನ್ನ ವ್ಯಕ್ತಪಡಿಸಬೇಕು. ಜ್ಯೋತಿಯ ಬಲದಿಂದ ತಮಂಗಳ ಕೇಳು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ ಎಂಬಂತೆ ಅಸತ್ಯದಿಂದ ಸತ್ಯದೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಜ್ಯೋತಿ ಕತ್ತಲೆಯಿಂದ ಜ್ಯೋತಿಯೆಡೆಗೆ ಎಂಬ ಉಕ್ತಿಯಂತೆ ಉದ್ಘಾಟನೆ. ತಾವೆಲ್ಲರೂ ಎಷ್ಟು ಶಾಂತತೆಯನ್ನು ಕಾಪಾಡುತ್ತೀರೋ ಅಷ್ಟು ಕಾರ್ಯಕ್ರಮ ಚೆನ್ನಾಗಿ ಜರುಗುತ್ತದೆ.
ನನ್ನ ಮ್ಯಾಗ ಹಾಕಿರತ್ತೀನೆಲ್ಲ ಹೋಗಿ.
ಪೂಜ್ಯರು, ಮುಖ್ಯ ಅತಿಥಿಗಳು, ಅಧ್ಯಕ್ಷರು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಪುಷ್ಪ ಸಮರ್ಪಣೆ ಮಾಡಬೇಕಂತವರಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಪೂಜ್ಯರಿಗೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಿಂದ ಅದ್ಭುತವಾಗಿರ್ತಕ್ಕಂಥ ಸ್ವಾಗತ, ಸುಸ್ವಾಗತ. ಅಧ್ಯಕ್ಷರು, ಅತಿಥಿಗಳು, ಸನ್ಮಾನಿತರು ವೇದಿಕೆಗೆ ಬರಲಿದ್ದಾರೆ. ಅವರಿಗೆ ವೇದಿಕೆಗೆ ಕೆಲವೇ ಸೆಕೆಂಡ್ಗಳಲ್ಲಿ ಬರಲಿದ್ದಾರೆ. ಪೂಜ್ಯರಿಗೆ ವಿದ್ಯಾರ್ಥಿನಿಯರಿಂದ ಆರತಿ ಬೆಳಗುವ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಶಾಂತತೆಯನ್ನ ಕಾಪಾಡಬೇಕು. ಪೂಜ್ಯರಿಗೆ ವಿದ್ಯಾರ್ಥಿನಿಯರಿಂದ ಆರತಿಯ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ವಿದ್ಯಾರ್ಥಿಗಳು, ಧನ್ಯವಾದಗಳು ಎಲ್ಲ ವಿದ್ಯಾರ್ಥಿಗಳಿಗೆ. ಎಲ್ಲ ವಿದ್ಯಾರ್ಥಿಗಳು ದಯವಿಟ್ಟು ಶಾಂತತೆಯನ್ನ ಕಾಪಾಡಬೇಕು. ಎಲ್ಲ
ದಯವಿಟ್ಟು ಶಾಂತತೆ ಕಾಪಾಡಬೇಕು. ಈ ಕಾರ್ಯಕ್ರಮಕ್ಕೆ
ಅವರು ಎಲ್ಲರೂ ಇಲ್ಲಿ ಉಪಸ್ಥಿತರಿದ್ದಾರೆ. ಇಲ್ಲಿವರೆಗೆ ಈ ನಡೆದಂತ ಕೆಲವೊಂದು ವಿಶೇಷ
ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಸಂತೋಷವನ್ನ ವ್ಯಕ್ತಪಡಿಸಬೇಕು. ಜ್ಯೋತಿಯ ಬಲದಿಂದ ತಮೋಗುಣ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎಂಬಂತೆ ಅಸತ್ಯದಿಂದ ಸತ್ಯದೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಜ್ಯೋತಿ ಕತ್ತಲೆಯಿಂದ ಜ್ಯೋತಿಯೆಡೆಗೆ.
ಕಲ್ಯಾಣವೆಂಬ ಗಣತೆಯಲ್ಲಿ ಭಕ್ತಿರಸವೆಂಬ
ಈ ಸುಂದರ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ.